ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತಿನ ಡೇ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಸಾಧ್ಯವಾದಷ್ಟು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೆ ನಾನು ನೋಡಿರಿ ಫ್ರೆಂಡ್ಸು. ಕುಕ್ಕರ್ ಒಳಗೆ ಮಾಡಿದ್ದೆ ಇವತ್ತು ಚಿತ್ರಾನ್ನ. ಹೆಚ್ಚು ನಾನು ರೈಸ್ ಸಪ್ರೇಟ್ ಮಾಡಿ, ಗೊಜ್ಜು ಸಪ್ರೇಟ್ ಮಾಡಿ ಈ ರೀತಿ ಚಿತ್ರಾನ್ನ ಮಾಡಿರ್ತೀನಿ. ಟೂ ಟೈಪ್ ಮಾಡಿರ್ತೀನಿ ಚಿತ್ರಾನ್ನನ. ಸೊ ಎರಡೂ ಟೈಪ್ನು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಆಲ್ಮೋಸ್ಟ್ ಇವತ್ತು ಅರ್ಧ ಪರ್ಸೆಂಟ್ ಅಷ್ಟು ಅಡುಗೆ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಚಿತ್ರಾನ್ನ ಮಾಡೀನಿ ಆ್ಯಂಡ್ ಸೊಪ್ಪು ಸಾಂಬಾರು ಮಾಡೀನಿ. ಕಿರಕ್ಸಾಲಿ ಸೊಪ್ಪು ಹಾಕಿ ಇವತ್ತು ಸಾಂಬಾರು ಮಾಡೀನಿ. ಅರವಿಂದ್ಗೆ ಮತ್ತು ಅವ್ರ ಪಪ್ಪಾಗ ನಾಷ್ಟ ಹಾಕಿ ಕೊಡಕ್ಕಂತಿದ್ದೆ. ಅಮ್ಮ ಈಗ ಜಸ್ಟು ಎದ್ದಾರ, ಬ್ರಷ್ ಅದು ಮಾಡಕ್ಕಂತಾರ. ಅನ್ವಿತ ಇನ್ನೂ ಎದ್ದಿಲ್ಲ, ಮಕ್ಕೊಂಡಾಳ. ಸೊ ಸ್ಕೂಲ್ ರಜೆ ಐತಲ್ಲ ಫ್ರೆಂಡ್ಸು, ಆಕೆನೇನು ಜಲ್ದಿ ಏಳ್ಸಂಗಿಲ್ಲ, ಮಲ್ಕೊಳ್ಳಿ ಬಿಡು ಅಂಥೇಳಿ. ರಂಗೋಲಿನೂ ನಾನು ಹಾಕಿ ಬಂದೀನಿ ಹೊರಗೆ. ಸ್ಕೂಲ್ ಅದು ಇದ್ದಾಗ ಆಕೆನ ಹಾಕಿರ್ತಾಳೆ. ಸೊ ಈಗ ಅಮ್ಮಗ ನೋಡ್ರಿ ಚಾ ಕೆಡಾಕಂತೀನಿ. ನೆಕ್ಸ್ಟ್ ಇವಾಗ ಪಲ್ಯ ಮಾಡಿದ್ರಾಯ್ತು ಅಂಥೇಳಿ ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇವತ್ತೇನು ಪಲ್ಯ ಮಾಡೋದಪ್ಪ ಅಂತಂದು ಹಂಗೆ ಥಿಂಕ್ ಮಾಡಕ್ಕಂತಿದ್ದೆ. ಸೌತೆಕಾಯಿದು ಮತ್ತು ಮೆಂತ್ಯ ಸೊಪ್ಪಿತ್ತು, ಒಂದು ಸ್ವಲ್ಪ ಇತ್ತು, ಭಾಳ ಇರಲಿಲ್ಲ. ಸೊ ಎರಡೂ ಸೇರಿಸಿ ಯಾಕೆ ಪಲ್ಯ ಮಾಡಬಾರ್ದು ಅಂಥೇಳಿ ಅನ್ನಿಸ್ತು. ಸೊ ಯಾವಾಗಲೂ ನಾನು ಸೌತೆಕಾಯಿ ಅಷ್ಟು ಹಾಕಿ ಪಲ್ಯ ಮಾಡಿರ್ತಿದ್ದೆ. ಇದು ಫಸ್ಟ್ ಟೈಮು ಮೆಂತ್ಯ ಸೊಪ್ಪು ಹಾಕಿ ಪಲ್ಯ ಮಾಡಕ್ಕಂತೀನಿ. ಸೊ ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಮ ಜೋಡಿನೂ ಇವತ್ತು ಶೇರ್ ಮಾಡ್ಕೊಳಕ್ಕಂತೀನಿ. ಸಖತ್ ಟೇಸ್ಟಿಯಾಗಿರ್ತೈತಿ ಪಲ್ಯ ಮಾತ್ರ. ಸೊ ಹೆಂಗೆ ಮಾಡೋದಂದ್ರೆ ಸಿಂಪಲ್ ವೇ ಒಳಗಣ ಶೇರ್ ಮಾಡ್ಕೊಳಕ್ಕಂತೀನಿ. ಸೊ ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು, ಸೊ ಎಣ್ಣೆ ಬಿಸಿ ಆದ ನಂತರ ಮೊದಲು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದ್ಮ್ಯಾಗ ಜೀರಿಗೆ ಹಾಕಿ, ನಂತರ ಕರಿಬೇವು ಸೊಪ್ಪು ಹಾಕಿ, ಉಳ್ಳಾಗಡ್ಡೆ ಹಾಕಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡೆ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ನೆಕ್ಸ್ಟ್ ಈಗ ನೋಡಿರಿ, ಸಣ್ಣದಾಗಿ ಸೌತೆಕಾಯಿ ಕಟ್ ಮಾಡ್ಕೊಂಡೀನಿ, ಹಂಗೆ ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಈಗ ಮೊದಲು ಕಟ್ ಮಾಡ್ಕೊಂಡಿರೋ ಅಂತಹ ಮೆಂತ್ಯ ಸೊಪ್ಪನ್ನ ಒಗ್ಗರಣೆಗೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೆ ಉಳ್ಳಾಗಡ್ಡೆ ಒಳಗೆ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಕರಗಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನೋಡಿರಿ. ಸೊ ಈ ರೀತಿಯಾಗಿ ಫ್ರೈ ಆಗಬೇಕು. ಸೌತೆಕಾಯಿನೂ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಒಂದೇ ರೀತಿ ಪಲ್ಯ ಮಾಡಿಕೊಂಡು ತಿಂದು ತಿಂದು ಬೇಸರ ಆಗಿತ್ತು ಅಂತಂದ್ರೆ, ಸೊ ಈ ರೀತಿಯಾಗಿ ಎರಡೂ ಸೇರಿಸಿ ಪಲ್ಯ ಮಾಡ್ಬೋದು ನೋಡ್ರಿ. ನನಗೂ ಇವತ್ತು ಹೊಳಿತದೆ ಆ್ಯಕ್ಚುಲಿ. ಸೌತೆಕಾಯಿ ಬರೀ ಮೂರ ಇದ್ವು. ಸೊ ಮೂರ ಸೌತೆಕಾಯಿ ಪಲ್ಯ ಸಾಲಂಗಿಲ್ಲಲ್ಲ ಅಂಥೇಳಿ ಒಂದು ಕಟ್ಟು ಮೆಂತ್ಯ ಸೊಪ್ಪು ಇತ್ತು, ಎರಡು ಸೇರಿಸಿ ಮಾಡೋದ್ರಾಯ್ತು ಅಂಥೇಳಿ ಮಾಡಾಕಂತೀನಿ ನೋಡ್ರಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆದ್ಮ್ಯಾಗ ಟೊಮೊಟೊನ ಹಾಕಿ ಅದನ್ನು ಒಂದು ಅರ್ಧ ನಿಮಿಷ ಒಂದು ನಿಮಿಷ ಫ್ರೈ ಮಾಡಿಕೊಂಡು, ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಸೌತೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈಗ ನೋಡ್ರಿ ಅಚ್ಕಾರದ ಪುಡಿ, ಹಾಗೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೇಕಿದ್ರೆ ಪೆಪ್ಪರ್ ಪೌಡರ್ನ ನಾವು ಹಾಕ್ಕೋಬೋದು. ಆಪ್ಷನಲ್ ಇದು, ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಬಿಡ್ರಿ. ಸೊ ಇಷ್ಟನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದು ಹನಿನೂ ನೀರು ಮುಟ್ಟಿಸ್ಬಾರ್ದು. ಸೊ ನೀರು ಹಾಕದೆ ಹಾಗೆ ಮಾಡಿರಿ ಪಲ್ಯನ, ಚೆನ್ನಾಗಿರ್ತೈತೆ ಟೇಸ್ಟು. ಸೌತೆಕಾಯಲ್ಲೂ ಸ್ವಲ್ಪ ವಾಟರ್ ಕಂಟೆಂಟ್ ಇರೋದ್ರಿಂದ ಒಂದು ಸ್ವಲ್ಪ ನೀರು ಬಿಟ್ಕೊತೈತಿ. ಹಾಗೆ ಟೊಮೊಟೊನಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಸೊ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ಚೆನ್ನಾಗಿ ಫ್ರೈ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಸೌತೆಕಾಯಿ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಕೈತೆ ನೋಡ್ರಿ. ಈ ರೀತಿ ಪಲ್ಯ ಯಾರೆಲ್ಲ ಮಾಡಿರ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಾಡಿಲ್ಲ ಅಂತಂದ್ರೆ ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗಿತ್ತು ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೋಬೋದು ಕಮೆಂಟ್ ಮಾಡೋ ಮೂಲಕ. ಈಗ ನೋಡ್ರಿ, ಮತ್ತೆ ಚಾ ಮಾಡಕ್ಕಂತೀನಿ, ಸ್ವಲ್ಪ ಸ್ವಲ್ಪ ಮಾಡಕ್ಕಂತೀನಿ. ಅರವಿಂದ್ ಪೂರ್ತಿ ಕಷ್ಟ ಅಮ್ಮಗ ಚಾ ಮಾಡಿ ಕೊಟ್ಟಿದ್ನಲ್ಲ, ಸೊ ಅದ ಬೋಗನ್ಯಾಗ ಮತ್ತು ಚಾ ಮಾಡಕ್ಕಂತೀನಿ. ಯಾಕಂತಂದ್ರೆ ಅರವಿಂದ್ಗ ಬಿಸ್ಕಿಟ್ ಬೇಕಂತ. ಈಗ ಮೊನ್ನೆ ಅಮ್ಮನ ಜೋಡಿ ಚಾ ಪಾರ್ಟಿ ಮಾಡಿದ್ವಲ್ಲ, ಅವಾಗ ಒಂದು 4 ಬಿಸ್ಕಿಟ್ ಉಳಿಸಿದ್ದೆ. ಸೊ ಈಗ ಒಂದು ಕಣ್ಣಿಗೆ ಕಂಡವು, ಮಮ್ಮಿ ಬಿಸ್ಕಿಟ್ ಕೊಡು ಅಂದ ಕೊಟ್ಟೆ. ಅದ್ರ ಜೋಡಿ ಮಮ್ಮಿ ಪ್ಲೀಸ್ ಚಾ ಮಾಡಿಕೊಡು ಪ್ಲೀಸ್ ಪ್ಲೀಸ್ ಅಂತ ಅಂದ. ಸೊ ಹೆಂಗಿದ್ರು ಅಮ್ಮಗ ಚಾ ಕಾಸಿ ಕೊಟ್ಟಿದ್ನಲ್ಲ, ಅದ ಬೊಗನ್ಯಾಗ ಇನ್ನೊಂಚೂರು ಸ್ವಲ್ಪ ನೀರು ಹಾಕಿ ಕುದಿಸಿ ಹಾಲಾಕಿ ಚಾ ಮಾಡಿ ಕೊಟ್ಟೆ ನೋಡ್ರಿ ಫ್ರೆಂಡ್ಸು. ಅನ್ವಿತ ಇನ್ನೂ ಆದರೂ ಎದ್ದಿಲ್ಲ. ಸೊ ಆಲ್ಮೋಸ್ಟ್ ನಂದು 3/4% ಅಡುಗೆ ಕೆಲಸ ಎಲ್ಲ ಮುಗೀತು. ಸೊ ಇನ್ನು ನಂದು ನಾಷ್ಟ ಮಾಡಬೇಕು. ಅಮ್ಮನೂ ಈಗ ಜಳಕ ಮಾಡಿ ಬಂದು ಪೂಜೆ ಮಾಡ್ಕೊಳಕಂತಾರೆ ನೋಡ್ರಿ. ಸೊ ನಂದು ಈಗ ಪಲ್ಯ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ರೊಟ್ಟಿ ಜೋಡಿ ಮತ್ತು ಚಪಾತಿ ಜೋಡಿ ಅಂತೂ ಸಖತ್ತಾಗಿರ್ತೈತಿ ಈ ಪಲ್ಯ. ನೀವು ಒಂದ್ಸಲ ಈ ಪಲ್ಯನ ಮನ್ಯಾಗ ಟ್ರೈ ಮಾಡೋದನ್ನು ಮರಿಬೇಡ್ರಿ. ಟ್ರೈ ಮಾಡಿದ ಮ್ಯಾಗ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ ಫ್ರೆಂಡ್ಸು. ಸೊ ಈಗ ನೆಕ್ಸ್ಟು ರೊಟ್ಟಿ ಮಾಡಬೇಕು. ರೊಟ್ಟಿ ಒಂದು ಮಾಡಿಬಿಟ್ರೆ ನಂದು ಅಡುಗೆ ಕೆಲಸ ಫುಲ್ಲು ಮುಗಿದೈತೆ ನೋಡ್ರಿ. ರೊಟ್ಟಿನೂ ಮಾಡಕ್ಕಂತೀನಿ ಈಗ, ನೋಡ್ತಾ ಇರ್ಬೋದು. ಇನ್ನೇನು ಹಸ್ಬೆಂಡು ಈಗ ಡ್ಯೂಟಿಗೆ ರೆಡಿ ಹಾಕಂತಾರ. ನಾಷ್ಟ ಅದು ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಬುತ್ತಿ ಕಟ್ಟಿ ಕೊಟ್ಬಿಟ್ರೆ ಡ್ಯೂಟಿಗೆ ಹೋಗ್ತಾರ. ಸೊ ಮೊದಲು ಅವ್ರ ಬುತ್ತಿ ಪೂರ್ತಿಕ ಈಗ ರೊಟ್ಟಿ ಮಾಡಿದೆ ನೋಡ್ರಿ ಫ್ರೆಂಡ್ಸ. ನೆಕ್ಸ್ಟ್ ಮಗನು ರೊಟ್ಟಿ ಮಾಡಿ ಕೊಡಬೇಕು. ಮುಂಜಾನೆ ಎದ್ದಿರೋಣ ರೊಟ್ಟಿ ಮಾಡಿದ್ನಿ ಅಂತಂದ್ರೆ ಅಮ್ಮಗೆ ಮುಂಜಾನೆ ನಾಷ್ಟಕ್ಕೆ ರೊಟ್ಟಿನ ಕೊಟ್ಬಿಟ್ಟಿರ್ತೀನಿ. ರೊಟ್ಟಿ ಮಾಡಿಲ್ಲ ಅಂದ್ರೆ ಅಷ್ಟೆ ಏನು ನಾಷ್ಟ ಮಾಡಿರ್ತಾನಲ್ಲ, ಸೊ ಅದನ್ನ ಹಾಕಿ ಕೊಟ್ಟಿರ್ತೀನಿ. ಅಮ್ಮಗೀಗ ರೊಟ್ಟಿ ಕೊಟ್ಟಿನಿ, ಉಣ್ಣಕತ್ತಾರ ನೋಡ್ರಿ ಪೂಜೆ ಅದು ಮಾಡಿ. ಆ್ಯಂಡ್ ಅನ್ವಿತನ ಎದ್ದು ಒಂದು ಸ್ವಲ್ಪ ಹೊತ್ತಾಯ್ತು ನೋಡ್ರಿ, ಎದ್ದು ಬ್ರಷ್ ಮಾಡಿ ಹಾಸಿಗೆ ಮಡಚಿ. ಸೊ ಆಕಿನೂ ಈಗ ನಾಷ್ಟ ಮಾಡಿ ಟಿವಿ ನೋಡ್ಕೋಂತ ಕುಂತಾಳ. ಆ್ಯಂಡ್ ಈಗ ನಾನು ನೋಡ್ರಿ ಊಟ ಮಾಡಕ್ಕಂತೀನಿ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಇದು. ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿಂದ ಈಗ ಊಟ ಮಾಡಕತ್ತೀನಿ.
ಏನ್ ಬೇಕು ಅರವಿಂದ್? ಅರವಿಂದ್ ಏನ್ ಬೇಕು? ಅರವಿಂದ್
ಇವತ್ತ ಗುದ್ದಾಡಕತ್ತಾನಲ್ಲ ಬೇ, ಇವತ್ತ ಮಾಡಕತ್ತಾನಲ್ಲ ಹಂಗತ್ತೆ ನಿನ್ ಜೋಡಿ. ಬಿಡ ಅರ್ವಿನ್, ಹಂಗ ಮಾಡ್ಬಾರ್ದ. ನೋಡ್ರಿ ಅಜ್ಜಿ ಮೊಮ್ಮಗನ ಗುದ್ದಾಟ. ಅರ್ವಿನ್ ಅವ್ರ ಅಜ್ಜಿ ಜೊತೆ ಹುಡುಗಾಟ ಮಾಡಕತ್ತಾನ ನಗ್ಚಟ್ಗಿ. ಏನ್ ತಗೊಂಬಂದಿರಿ?
ಬಜ್ಜಿ.
ಮಿರ್ಚಿ ಬಜ್ಜಿ. ಬಿಸಿ ಇದಾವನ?
ಹ್ಮ್.
ಸುಡ್ತಾ ನೋಡಿ ಅವು.
ಯಮ್ಮ, ಖಾರ.
ನಾ ತಿಂದಿಲ್ಲಪ್ಪ.
ಏ, ತಿಂದ್ ನೋಡ ಒಂದ್ ಸ್ವಲ್ಪ, ನಾನು ಹಂಗ ಹೇಳ.
ಖಾರ ಇಲ್ಲ.
ನಾನು
ಎದ್ರೊಳಗ, ಸಾಸ್ ಒಳಗ. ಖಾರ ಇಲ್ಲ ಅರ್ವಿನ.
ಖಾರ ಏನು ತಗೋ ಅಂತ ಕೊಡ್ತೀನಿ ಅರ್ವಿನ. ಹಂಗೆ ತಿನ್ನು.
ಇದು ಮತ್ ನಂದು ಏಟು ಖಾರ ಇಲ್ಲ.
ಈಗ ನಾಯಿಗೆ ಕಲ್ಲು
ಏಯ್ ರಾಮ್ ಅಲ್ಲ.
ಹಾ.
ಕಲ್ಲು.
ಕಲ್ಲು ಹೋದ್ರ ಹಂಗ.
ಒಟ್ಟು ಕೈ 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 ಅಂತ.
ಈ ನಾಯಿ ನಾಯಿ ಕುನ್ನಿಗೆ ಕಲ್ಲು ಹೋಗದೇವ ಹಂಗ ಅನ್ಕೋ. ಈಗ ಅದು ಹೆಂಗ್ ಸೌಂಡ್
ಸೌಂಡ್ ಹೆಂಗ್ ಮಾಡುತ್ತದ? ಹಾ.
ಇಲ್ಲೇ ಬಂದಿತ್ತಲ್ಲ.
ಕಾಯ್ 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 ಅಂತ ಹೋಗ್ಬಿಡ್ದು.
ಮತ್ ನೆಕ್ಸ್ಟ್?
ಮತ್ತ ಮೇಕೆ.
ಆಡು.
ಆಡು.
ಗೋಟ್ ಗೋಟ್.
ಅಲ್ಲಿ
ನೀನು ನಿಂದ್ರ ಅವನ್ ಜೋಡಿ.
ಹಾ, ಕರೆಕ್ಟ್.
ಹಾ.
ಪಕ್ಷಿ ಹೆಂಗ್ ಓದ್ತಾವ?
ಬರ್ಡ್ಸ್ ಹೆಂಗ್ ಒದರ್ತಾವ ಬರ್ಡ್ಸ್?
ಕೋಗಿಲೆ ಹೆಂಗ್ ಕೂಗುತ್ತೆ? ಕೋಗಿಲೆ ಹೇಳಿದ್ನಲ್ಲ ನಿನ್ನೆ ಮುಂಜಾನೆ ಹೋದಾಗ.
ಅಲ್ಲಿ ಬಾ, ಅಲ್ಲಿ ಸ್ಟ್ಯಾಂಡ್ ಮಾಡು ಫಸ್ಟ್.
ಗುಬ್ಬಿ ಹೆಂಗ್
ಕಲಿಬೇಕಂದ್ರ ಫಸ್ಟ್ ಅಲ್ಲಿ ನಿಂದಿರ್ಬೇಕು.
ಕಾನ್ಫಿಡೆಂಟ್ ಆಗಿ ನಿಂದಿರ್ಬೇಕ.
ಸ್ನೇಕ್.
ಸ್ನೇಕ್.
ಮಾಡು. ಹಾವು.
ಹೌದೇ ಅಮ್ಮ?
ಕಪ್ಪಿ ಹೆಂಗ್ ಒದರುತ್ತೆ?
ಕಪ್ಪಿ.
ಕಪ್ಪಿ.
ಬರುತ್ ನೋಡದು.
Frog, frog. ಹಾ, ಹಂಗನ.
ಮಗು ಮಗು ಅಳು, ಮಗು ಅಳು ಹಾಳು ಅಳು ಮಾಡ್ತೈತೆ.
ಅಕ್ಕಿ ನೋಡಲ್ಲಿ ಎರಡು ಮುಚ್ಕೊಂಡು.
ಮಾಡು ಮಾಡು.
ಹ್ಞೂ, ಸಾಕು ಸಾಕು ಅರ್ವಿನ.
ಮತ್ತೆ ನವಿಲ್ ಹೆಂಗ್ ಕೂಗುತ್ತಪ್ಪ?
ನವಿಲು ನವಿಲ್ಲೆ.
ನವಿಲ್ ಹೆಂಗ್ ಹೋಗುದು ನಂಗೂ ಗೊತ್ತಿಲ್ಲ. ಗೊತ್ತಿದ್ದಾರ ತೋರಿಸ್ಕೊಡ್ರಿ.
ಮಾಡ್ತೈತೆ, ಸೌಂಡ್ ಜಾಸ್ತಿ ಮಾಡ್ತೈತೆ ಅದು. ಈಗ ಕೋಳಿ ಹೆಂಗ್ ಕೂಗುತ್ತೆ? ಕೋಳಿ.
ಕೋಳಿ ಹೆಂಗ್ ಕೂಗುತ್ತೆ ಅಮ್ಮ? ಅಮ್ಮ ತೋರ್ಸ್ಕೊಡ್ತಾಳ ಈಗ ಕೋಳಿ ಹೆಂಗ್ ಕೂಗುತ್ತೆ. ಅಮ್ಮ ಅಮ್ಮ ತೋರಿಸ್ತಾಳ ಈಗ. ಏನ್ ಬೇ ಅಮ್ಮ? ಅಮ್ಮ, ಕೋಳಿ ಹೆಂಗ್ ಒದರುತ್ತ?
ಆಕೆ ಅವ್ರನ್ನ ಕೇಳುವಣ್ಣ.
ಏ ಅಮ್ಮ, ಹೆಂಗ್ ಒದರುತ್ತ ಬೇ?
ನಾವು.
ಹಂಗ ಒದರ್ತಾ ಅಮ್ಮ?
ಹಂಗಲ್ಲ ಅಂತ ಬೇ, ಹಂಗಲ್ಲ ಅಂತ. ಹಾ, ಹೇಳು. ಹಾ.
ಅದು ಬಡ್ಸ್ ಬಡ್ಸ್ ಧ್ವನಿ ಬರ್ಬೇಕು ಅದ್ರಾಗ.
ಹುಂಜ ಹುಂಜ ಹೆಂಗ್ ಒದರುತ್ತೆ ಅಮ್ಮ?
ಕೋಳಿ ಎಲ್ಲ ಕೋಳಿ ಎಲ್ಲ ಅಂತ. ಇದು ಗೊರವಂಕ.
ಆ?
ಚಿಲಿಪಿ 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 ಕುಯ್ ಕುಂತಿರ್ತಾವಲ್ಲ ಗೊರವಂಕ ಅಂತಾರ.
ನಾವು ಅದು ಗೊತ್ತಿಲ್ಲ.
ರಾತ್ರಿ ಹೊತ್ತು
ಅದು ಅಲ್ಲ, ಅದು ಇದು ಅದು ಅದು ಯಾವ್ದು? ಹಾ?
ಉಂಡಿತಿ.
ಇದು ಹಾಲಕ್ಕದ.
ಅವು ಒಂದ್ ಕ್ಷಣ ನಿಂದಿರ್ತಾವು ಮತ್ತು
ಗುಬ್ಬಿದು ಒಂದ ಒಂದ ಸೌಂಡ್ ಬರಲ್ಲ, ಚಿಲಿಪಿ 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 ಚಿಲಿಪಿ.
ಒಂದ್ ಸೌಂಡ್ ಐತಿ ಒಂದು ನೋಡಿಲ್ಲಲ್ಲ.
ಅವ ನೋಡ್ಯಾನ.
ಅದ್ರಾಗ ಹಚ್ಚ.
ಸಿಂಹ ಹೆಂಗ್ ಗರ್ಜಸುತ್ತ ಅಂತೇಳಿ. ನಮ್ಮ ಅಮ್ಮನ ಇಲ್ಲಿ ಮಾಡಕತ್ತಾಳ, ಮಾಡುದ್ ನೋಡಿ ಅಮ್ಮ. ಕೋಳಿ ಕೋಳಿ ಸೌಂಡ್ ಇದು. ಯಮ್ಮ, ನೀ ಬ್ಯಾರೆ ತರ ತೋರ್ಸಿದಾಗಲ್ಲ ನೋಡಿ ಇಲ್ಲಿ.
ಹುಂಜ ಎಮ್ಮಿದ. ನೋಡಲ್ಲಿ ಎಷ್ಟು ಎಲ್ಲ ಥರ ಸೌಂಡ್ ಮಾಡುತ್ತೆ ನೋಡ. ನವಿಲ್ ಸೌಂಡ್ ಇದು.
ಅಲ್ಲಿ ನವಲ ಐತಿ, ಬಿಳೆ ನವಲ.
ನಿನಗೆಲ್ಲ ಸೌಂಡ್, ಎಷ್ಟು ಸೌಂಡ್ಸ್ ಮಾಡಕ್ ಬರುತ್ತೆ ನಿನಗ? ಯಾಡ ಅವ್ ನೋಡಕತ್ತಾನ ತಡಿ.
ಹೋಗಿದೆ.
ಅರವಿಂದ್, ಕೋಗಿಲ ಸೌಂಡ್ ನೋಡಿದ. ಸೇಮ್ ಮಾಡ್ತಾ ನೋಡವ.
ಎಮ್ಮಿ.
ಎಮ್ಮಿ ಹಂಗೆ ಹೋದಿಲ್ಲ ಇವ. ಹಾ, ಇದು.
ಇದು ಹೋರಿ, ಇದು ಕ್ವಾನ, ಕ್ವಾನ ಸೌಂಡ್ ಇದು. ನೆಕ್ಸ್ಟ್ ಈಗ ನಾಯಿ ಸೌಂಡ್. ಸೊ ಓಕೆ ಫ್ರೆಂಡ್ಸ್, ನೋಡಿರಲ್ಲ, ಮಕ್ಕಳಿಗೆ ತಮ್ಮ ಮಿಮಿಕ್ರಿ ಯಾವ ರೀತಿ ಮಾಡೋದು ಅಂತಂದು ಹೇಳ್ಕೊಡಕ್ಕಂತಿದ್ದ. ಅನಿಮಲ್ಸು, ಬರ್ಡ್ಸ್ದೆಲ್ಲ ಸೌಂಡ್ಸ್ ಅದು ಹೇಳ್ಕೊಡಕ್ಕಂತಿದ್ದ. ಹಂಗೆ ಅಮ್ಮಗೂ ಊಟಕ್ಕೆ ಹಾಕಿ ಕೊಟ್ಟಿದ್ದೆ, ಉಣ್ಣಕ್ಕಂತಿದ್ಲು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಊಟ ಮಾಡಕ್ಕಂತೀನಿ. ಎಲ್ಲರದು ಊಟ ಆಗೈತಿ. ಈಗ ಮಧ್ಯಾಹ್ನ ಇದು ಬೆಳಗ್ಗೆ ಸೌತೆಕಾಯಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲ್ಯ ಮಾಡಿದ್ನಲ್ವ, ಸೊ ಅದು ಖಾಲಿ ಆಯ್ತು. ರಾತ್ರಿಗೇನು ಮತ್ತು ಪಲ್ಯ ಮಾಡಲಿಲ್ಲ, ಬೆಣ್ಣೆ ಇತ್ತು. ಸೊ ಬೆಣ್ಣೆ ಹಾಕ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ನಿಮ್ಮೆಲ್ಲರಿಗೂ ಹೆಂಗೆ ಅನ್ನಿಸ್ತು ಏನು ಅಂತೇಳಿ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ಬೋದು. ಸೊ ಖಂಡಿತ ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.